ನಮಸ್ಕಾರ. ದಾಸೋಹ ಪರಂಪರೆ ನಮ್ಮ ನಾಡಿನ ಒಂದು ಸಾಮಾನ್ಯ ಪದ್ಧತಿ. ಇತ್ತೀಚಿನ ದಿನಗಳಲ್ಲಿ ದಾಸೋಹ ಪರಂಪರೆಯ ಅನುಕರಣೆ ಸ್ವಲ್ಪ ಕಡಿಮೆ ಆಕ್ಕತ್ತದ ಮತ್ತು ಸ್ವಲ್ಪ ಹೆಚ್ಚಿಗೆ ಆಗ್ತದ. ಗೊಂದಲಕ್ಕೊಳಗಾಗ್ಬೇಡ್ರಿ. ಮೊದಲಿನ ಕಾಲದಾಗ ಮನೆ ಮನೆಗಳಲ್ಲಿ ದಾಸೋಹ ಇತ್ತು. ಆದ್ರೆ ಇತ್ತೀಚಿನ ಕಾಲದಲ್ಲಿ ಮನೆ ಮನೆಗಳಲ್ಲಿ ದಾಸೋಹ ಪರಂಪರೆ ಕಡಿಮೆ ಆಗಕತ್ತದ. ಮಠ ಮಾನ್ಯಗಳಲ್ಲಿ ಮಾತ್ರ ದಾಸೋಹ ಪರಂಪರೆ ಹೆಚ್ಚಿಗೆ ಆಗ್ತಿತ್ತು. ಎಲ್ಲೆಲ್ಲಿ ಮಠಗಳದಾವ, ಎಲ್ಲೆಲ್ಲಿ ಸತ್ಪುರುಷರದರ, ಅವರೆಲ್ಲ ದಾಸೋಹವನ್ನ ಮಾಡ್ತಾ ಇದ್ದಾರೆ. ದಾಸೋಹ ಬಹಳ ಮಹತ್ವಪೂರ್ಣವಾದ ವಿಚಾರ ಅದು. ಪ್ರತಿಯೊಂದು ಧರ್ಮದಲ್ಲಿಯೂ ಕೂಡ ನಾವು ದುಡಿದಂತ ದುಡಿಮೆಯ ಒಂದಿಷ್ಟು ಭಾಗವನ್ನ ಸಮಾಜಕ್ಕೆ ಸಮರ್ಪಣೆ ಮಾಡ್ಬೇಕನ್ನೋ ಸಂದೇಶ ಎಲ್ಲ ಧರ್ಮಗಳಲ್ಲಿ ಅದ. ಅದು ನಿಮ್ಮ ಸನಾತನ ಧರ್ಮದಲ್ಲಿಯೂ ಕೂಡ ಇರುವಂತ ವಿಚಾರನೆ. ಕಾಲ ಕಾಲಕ್ಕೂ ಶರಣರು ಹೇಳ್ಕೊಂತ ಬಂದಾರ ದಾಸೋಹದ ಮಹತ್ವದ ಬಗ್ಗೆ. ದಾಸೋಹ ಅನ್ನೋದು ಅದು ಪುಣ್ಯ ಗಳಿಸುವ ಒಂದು ಪರಮ ಪವಿತ್ರವಾದ ದಾರಿ. ಪುಣ್ಯಕ್ಕಿಂತಲೂ ಸಂತೃಪ್ತಿಯನ್ನ ಪಡೆದುಕೊಳ್ಳೋದಕ್ಕೆ ಇರ್ತಕ್ಕಂಥ ಒಂದು ರಾಜಮಾರ್ಗ ಅನ್ಬೋದು. ಪುಣ್ಯ ಎಷ್ಟು ಬರ್ತದೋ ಬಿಡ್ತದೋ ಅದು ಬೇರೆ ಮಾತು. ಆದ್ರೆ ನಮಗೆ ಸಂತೃಪ್ತಿಯನ್ನ ತಂದುಕೊಡ್ತಕ್ಕಂಥ ಒಂದು ರಾಜಮಾರ್ಗ ಯಾವುದಾದ್ರೂ ಇತ್ತು ಅಂದ್ರೆ ಅದು ದಾಸೋಹ. ಮತ್ತು ದಾಸೋಹ ಯಾವ ರೀತಿ ಮಾಡಿದ್ರೆ ಅದು ಸರಿಯಾಗ್ತದೆ ಅನ್ನೋದು ಮುಖ್ಯ. ಸುಮ್ಮನೆ ದಾಸೋಹ ಮಾಡೋದಲ್ಲ, ಅದಕ್ಕೂ ಕೂಡ ಒಂದಿಷ್ಟು ಪದ್ಧತಿಯ. ಏನಂದ್ರೆ, ನಾವು ಮಾಡುವ ದಾಸೋಹ ನಿಷ್ಕಲ್ಮಶವಾಗಿರ್ಬೇಕು, ಪವಿತ್ರವಾಗಿರ್ಬೇಕು, ಅದರಿಂದ ಪರಿಪೂರ್ಣ ಫಲ ನಮ್ಗೆ ದೊರಕಬೇಕು ಅಂತಂದ್ರ ಉಂಡವನ ಮುಖದ ಮೇಲೆ ಸಂತೃಪ್ತಿಗಿಂತ ಉಣಿಸಿದವನ ಮುಖದ ಮೇಲೆ ಹೆಚ್ಚಿನ ಸಂತೃಪ್ತಿ ಇತ್ತು ಅಂದ್ರೆ ಅದು ನಿಜವಾದ ದಾಸೋಹ. ನಾವು ಕೆಲವೊಂದ್ ಸಾರಿ ಏನ್ ಮಾಡ್ತೀವಿ ಅಂತಂದ್ರ, ದಾಸೋಹ ಮಾಡ್ತೀವಿ, ಮಾಡಿದ ನಂತರ ಅದರಿಂದ ನಾನು ಆತಗೆ ನೀಡಿದೆ ಎನ್ನುವ ಭಾವ ನಮ್ಮಲ್ಲಿ ತುಂಬಿಕೊಂಡು ಮೆರಿತಿರ್ತೀವಿ. ಮನಸ್ಸಿನಾಗೆ ಸ್ವಲ್ಪ ನಾವು ಹೆಮ್ಮೆ ಪಡ್ತಿರ್ತೀವಿ. ಅದು ಬಂತು ಅಂದ್ರೆ ಅದು ದಾಸೋಹ ಅಲ್ವೇ ಅಲ್ಲ.
ಒಬ್ಬ ಅವಶ್ಯಕತೆ ಇರತಕ್ಕಂಥ ವ್ಯಕ್ತಿಗೆ ಅನ್ನವನ್ನ ನಾನು ನೀಡಿದ್ದೇನೆ, ಆ ನೀಡುವ ಅವಕಾಶ ಆ ಭಗವಂತ ನನಗೆ ಕೊಟ್ಟಿದ್ದಾನೆ ಅನ್ನೋ ವಿನಮ್ರ ಭಾವದಿಂದ ಅಲ್ಲಿ ನಾವು ಸಮರ್ಪಣೆಯಿಂದ ನಾವು ಆ ಅನ್ನದ ಸಮರ್ಪಣೆಯನ್ನ ಮಾಡ್ತೀವಲ್ಲ, ಅದು ನಿಜವಾದ ದಾಸೋಹ. ಕೊಟ್ಟಿನಿ ಅನ್ನುವ ಭಾವ ಮನದೊಳಗೆ ಕಾಡಿದರೆ ಶಿವನ ಡಂಗುರ ಕಾಡಿಸಿ ಏಡಿಸಿ ಕಾಡಿಸಿ ಬಿಡ ಅಂತ ಹೇಳಿ ಬಸವಣ್ಣನವ್ರು ಹೇಳ್ತಾರೆ. ಹಂಗ ದಾಸೋಹದಲ್ಲಿ ಆ ಭಾವ ಇರಬಾರದು. ನನ್ನಿಂದ ಸಮರ್ಪಣೆ ಆಗಕತ್ತದ, ಭಗವಂತ ನನ್ನನ್ನು ಆಯ್ಕೆ ಮಾಡ್ಕೊಂಡನಲ್ಲ ಇಷ್ಟು ಸಮರ್ಪಣೆ ಮಾಡ್ಕೊಳ್ಳಕ್ಕೆ ಅನ್ನೋ ಭಾವ ನಮ್ಮಲ್ಲಿ ಇರಬೇಕು ಹೊರತು ಆತ ಉಂಡವನ ಮುಖದಕ್ಕಿಂತಲೂ ಉಣಿಸಿದವನ ಮುಖದ ಮೇಲೆ ಸಂತೃಪ್ತಿ ಹೆಚ್ಚಿಗಿರ್ಬೇಕು. ಸಮರ್ಪಣೆಯ ಸಂತೃಪ್ತಿ ಇತ್ತು ಅಂದ್ರೆ ಅದು ನಿಜವಾದ ದಾಸೋಹ. ಮತ್ತು ಇನ್ನೊಂದು ವಿಚಾರ ನಾವು ಗಮನಿಸಬೇಕು. ಯಾರದೋ ಇಡೀ ಅನ್ನ ಕಸ್ಕೊಂಡು ಇನ್ಯಾರಿಗೂ ನಾವು ದಾಸೋಹ ಮಾಡ್ದೇವು ಅಂತಂದ್ರೆ ಅದು ದಾಸೋಹ ಅಲ್ಲ. ಅಥವಾ ಯಾರೋ ಉಣ್ಣುವ ಅನ್ನಕ್ಕೆ ಕಲ್ಲು ಹಾಕಿ ನಾವೇನು ದಾಸೋಹ ಮಾಡಿದೆವು ಅಂದ್ರೆ ಅದನ್ನು ದಾಸೋಹ ಅಲ್ಲ. ದಾಸೋಹ ಪವಿತ್ರವಾದ ಮಾರ್ಗದಿಂದ ನಾವೇನು ಸಂಪಾದಿಸಿರ್ತೀವಲ್ಲ, ಅಂತ ಒಂದು ಸಂಪಾದನೆ ಒಂದಿಷ್ಟು ಭಾಗವನ್ನ ಇತರರಿಗೆ ಆ ದಾಸೋಹಕ್ಕೆ ಮನಪೂರ್ವಕವಾಗಿ ಸಮರ್ಪಣೆ ಮಾಡಿ ಆನಂದಿಸುವುದಿದೆ, ಅದು ನಿಜವಾದ ದಾಸೋಹ. ಕೆಲವೊಂದು ಸಂದರ್ಭದಲ್ಲಿ ನಾವು ಏನ್ ಮಾಡ್ತೀವಿ ಅಂದ್ರ ಅನ್ಯಾಯ ಮಾರ್ಗದಿಂದ ಕಳಿಸ್ಬಿಡ್ತೀವಿ, ಏನೋ ಒಂದಿಷ್ಟು ಹಣವನ್ನು ಪಡ್ಕೊಂಡ್ಬಿಡ್ತೀವಿ, ಪಡ್ಕೊಂಡು ಇಲ್ಲಿ ದಾಸೋಹ ಮಾಡಿ ಪುಣ್ಯ ಕಣ್ಣು ಗಳಿಸಕ್ ನೋಡ್ತೀವಿ. ಪುಣ್ಯನು ಬರುವ ಏನೂ ಬರುವುದು. ಯಾಕಂದ್ರೆ ಬೇರೆ ತಪ್ಪದ ಇಲ್ಲಿ ಏನು ಗಿಡ ಹೆಂಗ್ ಚಲೋ ಬೆಳೆಯ ಸಾಧ್ಯ? ಇಲ್ಲಿ ನಮ್ಮ ಗಳಿಕೆಯ ಮಾರ್ಗನೇ ಸರಿ ಇಲ್ಲ, ನಮ್ಮ ದುಡಿಮೆಯ ಮಾರ್ಗನೇ ಸರಿ ಇಲ್ಲ. ಆ ಸರಿ ಇಲ್ಲದ ದಾರಿಯಲ್ಲಿ ನಾವು ಹೋಗಿ ಸಂಪಾದನೆ ಮಾಡಿ ತಂದಂತ ಒಂದಿಷ್ಟು ಮತ್ತೊಂದಿಷ್ಟು ನಾವು ದಾಸೋಹ ಮಾಡ್ತೀವಿ ಅಂತಂದ್ರೆ ಹೆಂಗಾಗ್ತದೆ? ಆಗೋದಿಲ್ಲ. ಅದು ದಾಸೋಹಕ್ಕೂ ಕೂಡ ಅದರದ್ದೇ ಆದ ಮಹತ್ವ ಅದ. ನಮ್ಮ ಬೆವರಿನ ಶ್ರಮದ ಏನೋ ಪಾಲನ್ನು ಕೊಡ್ಬೇಕು ನಾವು, ಇತರರ ಬೆವರಿನ ಶ್ರಮದ ಪಾಲಲ್ಲ. ಬೇರೆಯವರ ದುಡಿಮೆಯಿಂದ ಕದ್ದು ತಂದಿರ್ತೀವಿ ನಾವು ಅದೆಷ್ಟೋ ಸಂದರ್ಭಗಳಲ್ಲಿ. ನಾವು ಪ್ರಾಮಾಣಿಕರನ್ನು ತಿಳ್ಕೊಂಡಿರ್ತೀವಿ, ನಾವು ಅದೆಷ್ಟು ಅಪ್ರಾಮಾಣಿಕರಿವಿ ಅಂದ್ರೆ ನಾವು ಮಾಡುವ ಕೆಲಸದಲ್ಲಿ ಪರಿಪೂರ್ಣ ತಲ್ಲೀನತೆಯಿಂದ ನಮ್ಮನ್ನು ನಾವು ತೊಡಗಿಸುವುದಿಲ್ಲ. ಅದನ್ನ ನಮಗ್ ಬರ್ಬೇಕಾದ ವೇತನ ಏನಾದ್ರ ಸರಿಯಾಗಿ ಬರ್ಬೇಕಂತ, ನಮಗ್ ಬರ್ಬೇಕಾದ ಪ್ರತಿಫಲ ಏನಾದ್ರ ಸರಿಯಾಗಿ ಬರ್ಬೇಕಂತ.
ಮಾಡುವ ಕೆಲಸದಲ್ಲಿ ಒಂದಿಷ್ಟು ಮೈಗಳ್ತನ ಮಾಡಿರ್ತೀವಿ, ಅಲ್ಲಿಯೂ ಕಳ್ಳತನ ಮಾಡದಂಗೆ. ಮಾಡುವ ಕೆಲಸದಲ್ಲಿ ಒಂದಿಷ್ಟು ಮೈಗಳ್ತನ ಮೂಡ್ತು ಅಂದ್ರೆ, ಒಂದಿಷ್ಟು ಕಮ್ಮಿ ಆಯ್ತು ಅಂದ್ರೆ ಅರ್ಥ ಮಾಡ್ಕೋಕು, ಆ ದುಡಿಮೆ ಸಾರ್ಥಕ ದುಡಿಮೆ ಅಲ್ಲ. ಅದರಲ್ಲಿ ಒಂದಿಷ್ಟು ಭಾಗ ನಾವು ಬಿಟ್ಬಿಡ್ಬೇಕಾಗ್ತದೆ. ಅದಕ್ಕ ದಾಸೋಹ ಅನ್ನೋದು ಬಹಳ ಮುಖ್ಯ ಅದ. ಮೊದಲೆಲ್ಲ ಮನೆ ಮನೆಗಳಲ್ಲಿ ದಾಸೋಹ ಇರ್ತಿತ್ತು. ಆಗಿನ ಕಾಲದಾಗೆಲ್ಲ ಬುತ್ತಿ ಕರ್ಕೊಂಬರೋದು, ಬುತ್ತಿ ಮುಳ್ಸೋದು, ಅವ್ರಿವ್ರಿಗೆ ಬುತ್ತಿ ಕೊಡೋದು ಇವತ್ತಿಲ್ಲ. ಇವತ್ತ ಸಾಕಷ್ಟು ಸೌಲಭ್ಯಗಳು, ಎಲ್ಲಾ ಕಡೆಗೆ ಸೌಲಭ್ಯಗಳದಾವ. ಆಹಾರದ ಕೊರತೆ ಎಲ್ಲಿ ಇಲ್ಲ. ಹಾಗಾಗಿ ಮನೆ ಮನೆಗಳಲ್ಲಿ ದಾಸೋಹ ಸ್ವಲ್ಪ ಕಡಿಮೆ ಆಗ್ಯದ. ಆದ್ರೆ ಮಠ ಮಾನ್ಯಗಳಲ್ಲಿ ದಾಸೋಹ ಹೆಚ್ಚಾಗ್ಯದ. ಅದು ಒಂದು ಸಂತೋಷದ ಸಂಗತಿ. ಆ ಮಠ ಮಾನ್ಯಗಳಲ್ಲಿನ ದಾಸೋಹದಿಂದಾಗಿ ದಾಸೋಹ ಪರಂಪರೆ ಇವತ್ತು ಉಳ್ಕೋಕತ್ತದ. ಆದರೂ ನಾವು ನಮ್ಮ ಕಡೆಯಿಂದ ಎಷ್ಟಾಗ್ತದ ಅಷ್ಟೇ ದಾಸೋಹವನ್ನ ಮಾಡ್ತಾ ಇರಬೇಕು. ದಾಸೋಹ ಅಂದ್ರೆ ಬರೀ ಅನ್ನದ ಸಮರ್ಪಣೆ ಅಷ್ಟೇ ಅಲ್ಲ, ಅವಶ್ಯಕತೆ ಇದ್ದವರಿಗೆ ನೆರವಿನ ಹಸ್ತ ಚಾಚುವುದು ಕೂಡ ಒಂದು ದಾಸೋಹ. ಎಲ್ಲಿ ಅವಶ್ಯಕತೆ ಅದ ಅವರಿಗೆ ನೆರವಿನ ಹಸ್ತ ಚಾಚುವುದು ಕೂಡ ಒಂದು ದಾಸೋಹ. ಅದನ್ನು ಪವಿತ್ರವಾದ ದಾಸೋಹ. ಅಂತ ದಾಸೋಹದಲ್ಲಿ ನಾವು ಸದಾ ತಲ್ಲೀನವಾಗಿರ್ಬೇಕು. ಆಗ ಮನಸ್ಸಿಗೆ ಒಂದು ಸಂತೃಪ್ತಿಯ ಖಜಾನೆ ದೊರಕ್ತದ, ಜೀವನಕ್ಕೊಂದು ಸಾರ್ಥಕತೆ ಮೂಡ್ತದ, ನಮ್ಮ ಬದುಕೊಂದು ಬಂಗಾರವಾಗಿ ರೂಪುಗೊಳ್ತದ. ಧನ್ಯವಾದಗಳು.